ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವಂತಹ ಕೊಯ್ಲೋತ್ತರ ತಂತ್ರಜ್ಞಾನ ವಿಭಾಗದ ಉನ್ನತ ಸಂಶೋಧನೆಗಳು ಮತ್ತು ಸೇವಾ ಸೌಲಭ್ಯಗಳನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಇಲ್ಲಿಯ ಸಂಶೋಧನಾ ಸಹಾಯಕರಾದ ಚನ್ನಬಸಮ್ಮ ಬಿ ಬಿಡೇದವರು. ಚನ್ನಬಸಮ್ಮ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ವಿಭಾಗದಲ್ಲಿ ಆಗ್ತಾ ಇರತಕ್ಕಂತಹ ಉನ್ನತ ಸಂಶೋಧನೆಗಳನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಡಿ.
ನಾವು ಇವಾಗಲೇ ನಮ್ಮ ವಿಭಾಗದಲ್ಲಿ ಒಂದು ಕಾಫಿ ಕಾಲ್ ಕೊಡೋದು ಅಂತ ಹೇಳ್ತೀವಿ. ತುಂಬಾ ಒಂದು ಕಾರ್ಮಿಕ ಶ್ರಮ ಬೇಕು. ಸೊ ಸುಲಭವಾಗ್ಲಿಕ್ಕೆ ನಮ್ಮ ವಿಭಾಗದಲ್ಲಿ ಕಾಫಿ ಮಾಸ್ ರೇಕರ್ ಅಂತ ಒಂದು ಅಭಿವೃದ್ಧಿ ಪಡಿಸಿದೀವಿ. ಇದಲ್ದೇನೆ ಉಂಡೆ ಕಾಫಿಯನ್ನ ಸಂಸ್ಕರಣೆ ಆದ್ಮೇಲೆ ಅದನ್ನ ಕ್ಲೀನ್ ಮಾಡೋದಕ್ಕೋಸ್ಕರನು ಒಂದು ಮೆಕನೈಸ್ಡ್ ಕಾಫಿ ಮಾಸ್ ವಿನೋವರ್ ನ ನಾವು ಅಭಿವೃದ್ಧಿ ಮಾಡಿದೀವಿ. ಇದಲ್ದೇನೆ ನಮ್ದ್ರಲ್ಲಿ ಸುಮಾರು ಮಷಿನ್ಸ್ ಗಳನ್ನ, ಪಲ್ಪರ್ಸ್, ವಾಷರ್ಸ್, ಡ್ರೈಯರ್ಸ್, ಅದಲ್ಲದೆ ಸೋಲಾರ್ ಟನಲ್ ಡ್ರೈಯರ್ ಅಂತ ನಾವೇನ್ ಹೇಳ್ತೀವಿ ಸರ್. ಇತ್ತೀಚೆಗೆ ಕಾಫಿ ಒಂದು ಕೊಯ್ಲಿನ ಸಂದರ್ಭಗಳಲ್ಲಿ ವ್ಯತಿರಿಕ್ತ ಒಂದು ಹವಾಮಾನದ ಪರಿಣಾಮದಿಂದ ಮಳೆ ಎಲ್ಲ ಬರುತ್ತೆ. ಆಗ ನಮ್ಮ ಬೆಳೆಗಾರರಿಗೆ ತುಂಬಾ ಕಷ್ಟ ಆಗುತ್ತೆ ಕಾಫಿಯನ್ನ ಒಣಗಿಸ್ಲಿಕ್ಕೆ. ಸೊ ಹಾಗಾಗಿ ನಮ್ಮ ಒಂದು ರಾಜ್ಯ ಸರ್ಕಾರದ ವತಿಯಿಂದನೂ ಸೋಲಾರ್ ಟನಲ್ ಡ್ರೈಯರ್ಸ್ ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಸೋಲಾರ್ ಟನಲ್ ಡ್ರೈಯರ್ಸ್ ಬಗ್ಗೆನೂ ನಾವು ಬೆಳೆಗಾರರಿಗೆ ಒಂದು ಮಾಹಿತಿಯನ್ನ ಕೊಡದಲ್ದೇನೆ ಅದ್ರ ಬಗ್ಗೆನೂ ನಾವು ಅಧ್ಯಯನ ಮಾಡ್ತಾ ಇದ್ವಿ. ಇದಲ್ದೇನೆ ಸರ್, ಕಾಫಿಯಲ್ಲಿ ಹಣ್ಣು ಕೊಯ್ಯೋದು ಒಂದು ಬಹುಮುಖ್ಯ ಶ್ರಮದಾಯಕ ಮತ್ತು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುವ ಕಾರ್ಯ. ಸೊ ಈ ನಿಟ್ಟಿನಲ್ಲಿ ನಾವು I I T Indian Institute of Technology Roorkee ಮತ್ತು Central Institute of Agriculture Engineering Coimbatore ಈ ಒಂದು ಎರಡು ಸಂಸ್ಥೆಗಳ ಸಹಯೋಗದಿಂದ ಒಂದು ಕಾಫಿ ಕೊಯ್ಲಿನ ಯಂತ್ರವನ್ನ ನಾವು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದಲ್ದೇನೆ ನಾವು ಒಂದು ಕಾಫಿ ಹಣ್ಣು ಕುಯ್ಯುವಾಗ ನಮ್ಗೆ ವಿಧ ವಿಧವಾದ ಹಣ್ಣುಗಳನ್ನ, ಅಂದ್ರೆ ಹಣ್ಣು ಬೇರೆ, ಕಾಯಿ ಬೇರೆ, ಒಣಗಿದ್ ಬೇರೆ ಕುಯ್ಯಕ್ಕೆ ನಮ್ಗೆ ಒಂದು ತುಂಬಾ ಸಮಯ ಬೇಕು. ಮತ್ತೆ ಇವಾಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಗೆ ಜಾಸ್ತಿ ಜನ ಸಿಗಲ್ಲ ಕೆಲಸ ಮಾಡ್ಲಿಕ್ಕೆ. ಸೊ ಹಾಗಾಗಿ ನಾವು ಒಂದು ಒಟ್ಟುಗುಯ್ದು ನಾವು ಯಾವ ತರ ವಿಂಗಡಣೆ ಮಾಡ್ಬೋದು, ಹಣ್ಣು ಕಾಯಿ ಬಲ್ತಿದ್ದು ಜಾಸ್ತಿ ಹಣ್ಣಾಗಿರೋದು. ಸೊ ಈ ನಿಟ್ಟಿನಲ್ಲಿ ಒಂದು ಫ್ರೂಟ್ ಕಲರ್ ಸಾರ್ಟರ್ ಅನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾವು ಒಂದು ಪೆಸ್ ಯೂನಿವರ್ಸಿಟಿ ಬೆಂಗಳೂರು ಒಂದು ಸಹಯೋಗವನ್ನ ಮಾಡ್ಕೊಂಡಿದ್ವಿ. ಇದಲ್ದೇನೆ ನಮ್ದು ಒಂದು ವಿಭಾಗದಲ್ಲಿ ನಾವು ತೆವೆ ವಿಧಾನದಿಂದ ಉತ್ಪತ್ತಿಯಾದ ಕಲ್ಮಶದ ನೀರಿ ಅಂತ ಏನ್ ಹೇಳ್ತೀವಿ ಅದನ್ನ ನಾವು ಟೆಸ್ಟ್ ಮಾಡಿ ಅದರದ ಒಂದು ಪಿ ಎಚ್ ಎಷ್ಟಿದೆ ಮತ್ತು ಅದು ಎಷ್ಟಿದ್ರೆ ನಮ್ಗೆ ಒಳ್ಳೆಯದು, ಈ ತರದ ಒಂದು ರಿಪೋರ್ಟ್ ಅನ್ನು ನಾವು ಬೆಳೆಗಾರರಿಗೆ ಕೊಡ್ತೀವಿ.
ಇದಲ್ದೇನೆ ನಿಮ್ಗೆಲ್ಲ ಗೊತ್ತು ಓಟ್ ಎಷ್ಟು ಮುಖ್ಯ ನಮ್ಮ ಕಾಫಿಯಲ್ಲಿ ಅಂತ. ಸೊ ಆ ಒಂದು ಔಟರ್ನ್ ಅಂತ ಏನ್ ಹೇಳ್ತೀವಿ ಅದು, ಮತ್ತೆ ಮಾಯಿಶ್ಚರ್, ಇದಲ್ಲದೆ ಒಂದು ಗ್ರೇಡ್ ಪ್ಯಾರಾಮೀಟರ್ಸ್, ಅದೆಲ್ಲ ಒಂದು ವಿವಿಧ ಕಾಫಿ ಉತ್ಪನ್ನದ ಪರಿಮಾಣಗಳನ್ನ ನಾವು ಅವರ ಸ್ಯಾಂಪಲ್ನ ಅಧ್ಯಯನ ಮಾಡಿ ಅದರ ರಿಪೋರ್ಟ್ ಅನ್ನು ನಾವು ಕೊಡ್ತೀವಿ ಬೆಳೆಗಾರರಿಗೆ. ಇದಲ್ದೇನೆ ಇತ್ತೀಚೆಗೆ ನಮ್ಮ ಒಂದು Coffee Board of India, Coffee Quality Institute U S A ಸಹಯೋಗದಿಂದ ಅಂತಾರಾಷ್ಟ್ರೀಯ ಕಾಫಿ ಗುಣಮಟ್ಟದ ಸಂಸ್ಕರಣೆಯ ತರಬೇತಿಗಳನ್ನ ಇವಾಗ ಆಲ್ರೆಡಿ ಒಂದು ಎರಡು Q processing level two Arabica profession and Q processing level two Robusta profession, ಇವೆರಡೂ ಕೋರ್ಸ್ಗಳನ್ನ ನಾವು ತರಬೇತಿಯನ್ನ C Q I Institute U S A ಸಹಯೋಗದಿಂದ ಕಾಫಿ ಬೋರ್ಡ್ ಇಂದ ನೀಡಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆದು ಚನ್ನಬಸಮ್ಮ ಅವರೇ, ಇವತ್ತಿನ ಸಂಚಿಕೆಯಲ್ಲಿ ಕೊಯ್ಲೋತ್ತರ ತಂತ್ರಜ್ಞಾನ ವಿಭಾಗದ ಉನ್ನತ ಸಂಶೋಧನೆಗಳು ಮತ್ತು ಸೇವಾ ಸೌಲಭ್ಯಗಳನ್ನ ಕುರಿತು ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.